Channapatna ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಎನ್ನುವಂತಹ ಪ್ರಶ್ನೆಗೆ ಇದೀಗ dk shivakumar ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆ ಇತ್ತು. ಅದಕ್ಕೆ ನೇರ ನೇರವಾಗಿ dk shivakumar ಅವರೇ ಉತ್ತರ ಕೊಟ್ಟಿದ್ದಾರೆ. ನಾನೇ ರೀ ಬಿ ಫಾರ್ಮ್ ಬರೆಯೋದು, ನಾನೇ ಸೈನ್ ಹಾಕೋದು ಕೂಡ ನಾನೇ, ಕ್ಯಾಂಡಿಡೇಟ್ ನಾನು, ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ನನಗೆ ಓಟ್ ಹಾಕೋದು. I am telling on record, ನಿಮ್ಮನ್ನ ನಿಲ್ಲಿಸಿದ್ರು ನನಗೆ ಓಟ್ ಹಾಕೋದು ಅಂತ ಹೇಳಿದ್ದಾರೆ. ಅವರಿಬ್ರು ಒಂದಾಗ್ಲಿ, ಒಂದಾದ್ರೂ ಆಗಿರ್ಲಿ, ಎರಡಾದ್ರೂ ಆಗಿರ್ಲಿ, ನಾವು ನಮ್ಮ ಜನರಿಗೆ ಏನು ಸೇವೆ ಮಾಡಬೇಕೋ ಅದನ್ನ ಮಾಡೇ ತೀರ್ತೀವಿ ಅಂತ dk shivakumar ಅವರು ಹೇಳಿದ್ದಾರೆ. ಜೊತೆಗೆ ತೀರ್ಪನ್ನ ಕೂಡ ಜನರ ಮೇಲೆ ಬಿಟ್ಬಿಡ್ತೀವಿ. ಬೆಂಗಳೂರಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ dk shivakumar ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದೇನು ಚನ್ನಪಟ್ಟಣ ಎಲೆಕ್ಷನ್ಗೆ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಎನ್ನುವಂತಹ ಪ್ರಶ್ನೆಗೆ ಇದೀಗ dk shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಅವ್ರ ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ, ಅಲ್ಲಿವರೆಗೂ ನಾವ್ ಯಾಕೆ ಮಾತಾಡ್ತೀವಿ?
ಸರ್, ನಿನ್ನೆ ಬಿಜೆಪಿ ನಾಯಕರು ದೆಹಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ ಚನ್ನಪಟ್ಟಣ BYELECTION ಸಂಬಂಧ.
ನಮಸ್ಕಾರ.
ಬಹುತೇಕ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅಲ್ಲ ರೀ, ಅವ್ರ ಪಾರ್ಟಿ ವಿಚಾರ ನನಗೇನ್ ತಿಕ್ಲಿಕ್ಕೆ?
ನಿಮ್ಮ ಅಭ್ಯರ್ಥಿ ಯಾರು ಅಂತ? ಅಲ್ಲ ಅಲ್ಲ ಸರ್, dk shivakumar, DK Suresh ಅಂತ.
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಡಿಕೆ ಸುರೇಶ್.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರ್ ಕ್ಯಾಂಡಿಡೇಟ್ ಆದ್ರೂ ನನಗೆ ಓಟ್ ಹಾಕೋದು. I am telling you on record. ನಿಮ್ ನಿಲ್ಸಿದ್ರು ನನಗೆ ಓಟ್ ಅದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯವ್ರೆ ಈ ಸಲ.
ಇಲ್ಲ ಸರ್, ಸಿಪಿ ಯೋಗೇಶ್ವರ್ ಏನಾದ್ರು
ಒಂದಾರಾಗಿರ್ಲಿ, ಎರಡಾರಾಗ್ಲಿ, ಮೂರಾರು ಮಾಡ್ಕೊಳ್ಳಿ, ನನ್ಗೆ ಅದ್ರಲ್ಲಿ ಪ್ರಶ್ನೆ ಇಲ್ಲ. ನಾವು ನಮ್ಮ ಜನರಿಗೆ ಏನ್ ಸರ್ವಿಸ್ ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ, ಅಲ್ಲಿವರೆಗೂ ನಾವ್ ಯಾಕೆ ಮಾತಾಡ್ತೀವಿ?
ಸರ್, ನಿನ್ನೆ ಬಿಜೆಪಿ ನಾಯಕರು ದೆಹಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ ಚನ್ನಪಟ್ಟಣ BYELECTION ಸಂಬಂಧ.
ನಮಸ್ಕಾರ.
ಬಹುತೇಕ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅಲ್ಲ ರೀ, ಅವ್ರ ಪಾರ್ಟಿ ವಿಚಾರ ನನಗೇನ್ ತಿಕ್ಲಿಕ್ಕೆ?
ನಿಮ್ಮ ಅಭ್ಯರ್ಥಿ ಯಾರು ಅಂತ? ಅಲ್ಲ ಅಲ್ಲ ಸರ್, dk shivakumar, DK Suresh ಅಂತ.
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಡಿಕೆ ಸುರೇಶ್.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರ್ ಕ್ಯಾಂಡಿಡೇಟ್ ಆದ್ರೂ ನನಗೆ ಓಟ್ ಹಾಕೋದು. I am telling you on record. ನಿಮ್ ನಿಲ್ಸಿದ್ರು ನನಗೆ ಓಟ್ ಅದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯವ್ರೆ ಈ ಸಲ.
ಇಲ್ಲ ಸರ್, ಸಿಪಿ ಯೋಗೇಶ್ವರ್ ಏನಾದ್ರು.
ಒಂದಾರಾಗಿ.
ಎಸ್, ಚನ್ನಪಟ್ಟಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ BYELECTION ವಿಚಾರಕ್ಕೆ ಇದೀಗ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇತ್ತು. ಇದೀಗ ನೇರ ನೇರವಾಗಿ dk shivakumar ಅವರು ನಾನೇ ರೀ ಬಿ ಫಾರ್ಮ್ ಬರೆಯೋನು ನಾನೇ, ಸೈನ್ ಹಾಕೋನು ನಾನೇ ಅನ್ನೋ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿರುವಂತದ್ದು. ಜೊತೆಯಲ್ಲಿ ಕ್ಯಾಂಡಿಡೇಟ್ ನಾನೇ, ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ಜನರು ಓಟ್ ಹಾಕೋದು ಮಾತ್ರ ನನಗೆ. I am telling on record, ನಿಮ್ಮನ್ನ ನಿಲ್ಲಿಸಿದ್ರು ವೋಟ್ ಹಾಕೋದು ಮಾತ್ರ ನನಗೆ ಹೆಚ್ಚಿನ ವೋಟ್ ಬೀಳುತ್ತೆ ಅನ್ನುವ ನಿಟ್ಟಿನಲ್ಲಿ dk shivakumar ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಅವರಿಬ್ರು ಒಂದಾದ್ರೂ ಆಗಿರ್ಲಿ, ಅಂದ್ರೆ ಅವರ ಪ್ರತಿ ಪಕ್ಷದವರು ಯಾರಾದ್ರೂ ಆಗಿರ್ಲಿ, ಆದ್ರೆ ನನಗೆ ಜನರು ಏನು ಸೇವೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಆ ಒಂದು ತೀರ್ಪಿನ ಮೇಲೆ ಆ ಜನರಿಗೆ ಬಿಟ್ಬಿಡ್ತೀನಿ ವೋಟ್ ಹಾಕುವಂತಹ ವಿಚಾರವನ್ನ. ಒಟ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ dk shivakumar ಅವರು ನಾನೇ ಅನ್ನುವಂತಹ ನಿಟ್ಟಿನಲ್ಲಿ ಉತ್ತರವನ್ನ ಕೊಟ್ಟಿರುವಂತದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.